ಧನ ಸಹಾಯ ಇರ್ಬೋದು ಮತ್ತು ಆರೋಗ್ಯದ ಕಾರಣಕ್ಕಾಗಿ ಅವರಿಗೆ ನಾವು ಏನು ತಿಳುವಳಿಕೆಯನ್ನು ಮೂಡಿಸಬಹುದು ಅನ್ನುವ ನೆಲೆಯಲ್ಲಿ ಆರಂಭವಾದಂತಹ ಸ್ವಚ್ಛ ಕಾರಾಜೆ. ಸೊ 2024ರ ನಂತರ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಅವರು ಹಮ್ಮಿಕೊಂಡು ಬಂದಿದ್ದಾರೆ. ರಕ್ತದಾನದ ಒಂದು ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಆಮೇಲೆ ಊರನ್ನು ಸ್ವಚ್ಛ ಮಾಡುವಂತ ಕಾರ್ಯಕ್ರಮ. ಇದು ಬಹಳ ಮುಖ್ಯ. ಊರನ್ನು ಎರಡು ರೀತಿಯಲ್ಲಿ ಸ್ವಚ್ಛ ಮಾಡಬೇಕಾಗ್ತದೆ ಇವತ್ತು. ಒಂದು ಅಲ್ಲಿರುವಂತಹ ಕಸಕಡ್ಡಿಗಳು, ಇನ್ನೊಂದು ಯಾವುದು ಅಂತೇಳಿ ನಮ್ಮ ಮನಸ್ಸಿನಲ್ಲಿರುವಂತಹ ಕೆಲವು ಕಲ್ಮಶಗಳು. ಅದು ಎರಡೂ ಕೂಡ ಬಹಳ ಮುಖ್ಯ. ಮನಸ್ಸಿನಲ್ಲಿರುವ ಕಲ್ಮಶಗಳನ್ನು ಹೋಗಲಾಡಿಸುವುದು ಹೇಗೆ? ಬೇರೆ ಬೇರೆ ತರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ. ಸ್ವಚ್ಛತೆ ಈ ಅರ್ಥದಲ್ಲಿ ಬಹಳ ಮುಖ್ಯ. ಸ್ವಚ್ಛತೆ ಮತ್ತು ಶುದ್ಧತೆ ಈ ಎರಡು ಬಹಳ ಮುಖ್ಯವಾದಂಥ, ಈ ಹೊತ್ತಿಗೆ ಮುಖ್ಯವಾದಂಥ ವಿಚಾರಗಳು. ಅವುಗಳನ್ನಿಟ್ಟುಕೊಂಡು ಸ್ವಚ್ಛ ಕಾರಾಜೆ ಅನ್ನೋ ಒಂದು ಸಂಸ್ಥೆಯನ್ನು ಇಲ್ಲಿ ಹುಟ್ಟು ಹಾಕಿದ್ದಾರೆ. ಅದರ ಗೌರವ ಅಧ್ಯಕ್ಷರಾಗಿರುವಂಥ ಉಮರ್ ಕಾಕ ಅವರು ಇನ್ನಷ್ಟು ವಿಚಾರಗಳನ್ನು ಹೇಳಲಿಕ್ಕಿದ್ದಾರೆ. ಅವರನ್ನು ನಾನು ಎರಡು ಮಾತಿಗಾಗಿ ವೇದಿಕೆಯಿಂದ ಮುಂಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ಮುಂಭಾಗದಲ್ಲಿರುವ ನಮ್ಮ ಬಂಧುಗಳು ಹಾಗೂ ಗಣ್ಯ ವ್ಯಕ್ತಿಗಳು, ಹಾಗೆ ನಮಗೆ ಇವತ್ತು ಬಂದಂತಹ ಎಮರ್ಜೆನ್ಸಿ ಬ್ಲಡ್ ಹೆಲ್ಪ್ ಲೈನ್ ಹಾಗೂ KS Hegde ಡಾಕ್ಟರ್ಗಳು ನಮಗೆ ಬಹಳ ಒಂದು ಸಂತೋಷದ ಸುದ್ದಿಯನ್ನು ಕೊಡಲಿಕ್ಕೆ ಇವತ್ತು ಬಂದಿದ್ದಾರೆ. ಅದೇ ಪ್ರಕಾರ ಈಗ ಹೇಳಿದ ಹಾಗೆ ನಾವು 24 ಸೆಪ್ಟೆಂಬರ್ನಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದೇ ಪ್ರಕಾರ ನಮಗೆ ಊರವರು ತುಂಬಾ ಸಹಾಯವನ್ನು ಮತ್ತು ಹೃದಯಪೂರ್ವಕ ಸಹಾಯ ಧನವನ್ನು ನಮ್ಮನ್ನು ಸಹಕರಿಸಿದ್ದೇವೆ. ಅದೇ ಪ್ರಕಾರ ಇಲ್ಲಿ ಹೇಳಿದ ಹಾಗೆ ತುಂಬ ಕೆಲವು ನಮಗೆ ಚಿಕ್ಕ ಚಿಕ್ಕ ಸಣ್ಣದಾಗಿ ನಮಗೆ ಸಹಕಾರ ಮಾಡುವಂತಹ ಕೆಲಸವನ್ನು ನಾವು ಮಾಡುತ್ತಾ ಬಂದಿದ್ದೇವೆ. ಇನ್ನು ಇದಕ್ಕಿಂತಲೂ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ.
ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ ನಾನು ಮಾಡುವ ನಮಸ್ಕಾರ. ಸೊ ಈಗಾಗಲೇ ಸರ್ ಹೇಳಿದರು ರಕ್ತದಾನ ಯಾವ ರೀತಿಯ ದಾನ, ಅದರಿಂದ ಉಪಯೋಗಗಳು ಎಲ್ಲ. ಸೊ ಇವಾಗ ನಮ್ಮ ದೇಶ ಒಂದು ಡೆವಲಪಿಂಗ್ ಕಂಟ್ರಿ, ಹಾಗೆ ನಮಗೆ ಪೋಷಕಾಂಶದಲ್ಲಿ ತುಂಬ ಕೊರತೆ ಉಂಟು. ಇವಾಗ ಸ್ವಲ್ಪ ಏಜ್ ಆಗಿ ಕೈ ನೋವು, ಕಾಲು ನೋವು, ಬೆನ್ನು ನೋವು ಅಂತ ಹಾಸ್ಪಿಟ್ಲಿಗೆ ಬಂದರೆ ಸಣ್ಣ ಸರ್ಜರಿ ಮಾಡಲಿಕ್ಕೂ ರಕ್ತದ ಅವಶ್ಯಕತೆ ಉಂಟು. ಗರ್ಭಿಣಿಯಲ್ಲಿ ಆಗಿರ್ಬೋದು, ಸಣ್ಣ ಮಕ್ಕಳಲ್ಲಿ, ಇವಾಗಂತೂ ಕ್ಯಾನ್ಸರ್ ಎಷ್ಟು ಜಾಸ್ತಿ ಆಗ್ತಾ ಉಂಟು. ಕ್ಯಾನ್ಸರ್ ಸರ್ಜರಿಗೆ, ಸರ್ಜರಿ ಆದಮೇಲೆ ಕಿಮೋಥೆರಪಿ ಅಂತ ಏನು ಕೊಡ್ತೀವಿ ಆ ಪ್ರೊಸೀಜರ್ಸ್ಗೆ, ಹೀಗೆ ದಿನೇ ದಿನೇ ರಕ್ತದ ಅವಶ್ಯಕತೆ ತುಂಬ ಜಾಸ್ತಿ ಆಗ್ತಾ ಉಂಟು. ಹಾಗೆ ಅದರ ಸಪ್ಲೈ ಅಷ್ಟೇ ಕಡಿಮೆ ಉಂಟು. ಈ ಡಿಮಾಂಡ್ ಮತ್ತು ಸಪ್ಲೈ ನಡುವೆ ಇರುವ ಗ್ಯಾಪ್ ತುಂಬಿಸ್ಬೇಕು ಅಂದರೆ ಅದು ರಕ್ತದಾನಿಯಿಂದ ಮಾತ್ರ ಸಾಧ್ಯ.
ಇವಾಗ ರಕ್ತದಾನ ಮಾಡಿ ಆದಮೇಲೆ ಅದು ಎಷ್ಟು ಉಪಯೋಗ ಇದೆ ಅಂತ ಎಲ್ಲರಿಗೂ ಗೊತ್ತು ಅಲ್ವಾ? ಸೊ ಇವಾಗ ರಕ್ತದಾನ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಏನು ಉಪಯೋಗ ಇದೆ? ರಕ್ತದಾನ ನಾವು ಮಾಡ್ತಾ ಇದ್ದರೆ, ಅಂದರೆ ಎವ್ರಿ 3 ಮಂತ್ಸ್, ಗಂಡಸರು ವರ್ಷಕ್ಕೆ 4 ಸತಿ ಕೊಡ್ಬೋದು, ಹಾಗೆ ಹೆಂಗಸರು ವರ್ಷಕ್ಕೆ 3 ಸತಿ ಕೊಡ್ಬೋದು. ಅಂದರೆ ಪುರುಷರು ಎವ್ರಿ 3 ಮಂತ್ಸಿಗೆ ಕೊಡ್ಬೋದು, ಹೆಂಗಸರು ಎವ್ರಿ 4 ಮಂತ್ಸ್ಗೆ ಕೊಡ್ಬೋದು. ಹೀಗೆ ಕೊಡುತ್ತಾ ಬಂದರೆ ನಮ್ಮ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಅಂಶ ಅಂತ ಏನು ಹೇಳ್ತೀವಿ, ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ರಕ್ತದಲ್ಲಿರುವ ಐರನ್ ಕಂಟೆಂಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ರಕ್ತ ಕೊಟ್ಟು 24 ಗಂಟೆ ಒಳಗೆ ನಮ್ಮ ಬಾಡಿ ಹೊಸ ರಕ್ತವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಈ ಹೊಸ ರಕ್ತಕ್ಕೆ ಎಷ್ಟು ಕೆಪಾಸಿಟಿ ಇದೆ ಅಂತ ಹೇಳಿದರೆ, ನಮ್ಮ ದೈನಂದಿನವಾಗಿ ದೇಹದಲ್ಲಿ ಆಗುವ ಸಣ್ಣ ಪುಟ್ಟ ವೇರ್ ಅಂಡ್ ಟೇರ್ ಅಂತ ಏನು ಹೇಳ್ತೀವಿ, ಇನ್ಫ್ಲಮೇಷನ್ ಅಂತ ಏನು ಹೇಳ್ತೀವಿ, ಅತಿ ಶೀಘ್ರದಲ್ಲಿ ಗುಣಪಡಿಸುತ್ತೆ. ಹೀಗೆ ಆಗಿ ನಮ್ಮ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಏನುಂಟು ಜಾಸ್ತಿ ಆಗುತ್ತೆ. ಹೀಗೆ ನಮ್ಮ ಹಾರ್ಟ್ ಹೆಲ್ತ್ ತುಂಬ ಒಳ್ಳೆಯದಾಗತ್ತೆ. ಸೊ ನಿಯಮಿತವಾಗಿ ರಕ್ತ ಕೊಡೋದನ್ನು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಇನ್ನೊಂದು, ಎಲ್ಲರೂ ಹೇಳೋ ಥರ ಒಂದು ಜೀವವನ್ನು ಉಳಿಸ್ಲಿಕ್ಕೆ ಡಾಕ್ಟ್ರೇ ಬೇಕು ಅಂತ ಇಲ್ಲ, ಜೀವವನ್ನು ಉಳಿಸ್ಲಿಕ್ಕೆ ಡೋನರ್ ಸಹ ಅಷ್ಟೇ ಮುಖ್ಯ. ಸೊ ಈ ಒಂದು ರಕ್ತದಾನ ಶಿಬಿರವನ್ನು ಅಂದರೆ ಈ ಒಂದು ರಕ್ತದಾನ ಶಿಬಿರದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ರಕ್ತದಾನ ಮಾಡಿ ಈ ಒಂದು ಕ್ಯಾಂಪನ್ನು ತುಂಬ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ನನ್ನ ಒಂದು ವಿನಂತಿ. Thank you.
ವ್ಯಕ್ತಿಯೊಬ್ಬನಿಗೆ ರಕ್ತವನ್ನು ನೀಡುವ ಮೂಲಕ, ರಕ್ತದಾನದ ಮೂಲಕ ವ್ಯಕ್ತಿಗೆ ಜೀವ ಮತ್ತು ಜೀವನ ಕೊಡುವಂತಹ ಒಂದು ಪವಿತ್ರವಾದಂತಹ ಒಂದು ಕೆಲಸವನ್ನು ಇಲ್ಲಿ ಅನೇಕ ದಾನಿಗಳು ಮಾಡಲಿದ್ದಾರೆ. ಸಾಂಕೇತಿಕವಾಗಿ ಈ ಬೃಹತ್ ರಕ್ತದಾನ ಶಿಬಿರವನ್ನು ಹೂವಿನ ಗಿಡಕ್ಕೆ ನೀರು ಹಾಕುವ ಮೂಲಕ ಅಲ್ಲಿ ಡಾಕ್ಟರ್ ಮಂಜುಶ್ರೀ ಅವರು ಎರಡು ಮಾತುಗಳನ್ನಾಡಬೇಕಾಗಿ ಕೋರಿಕೊಳ್ತಾ ಇದ್ದಾರೆ.
ಡಾಕ್ಟರ್ ಮಂಜುಶ್ರೀ ಅವರು ಎರಡು ಮಾತುಗಳನ್ನಾಡಬೇಕಾಗಿ ಕೋರಿಕೊಳ್ತಾ ಇದ್ದಾರೆ. ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಅಬ್ಬಾಸ್ ಕಾರಾಜೆ ತಮೀಜ್ ಅವರು ಹೂವೊಂದನ್ನು ನೀಡಿ ಗೌರವಿಸಬೇಕಾಗಿ, ಸ್ವಾಗತಿಸಬೇಕಾಗಿ ಕೋರಿಕೊಳ್ತಾ ಇದ್ದೇನೆ. ಎಮರ್ಜೆನ್ಸಿ ಹೆಲ್ಪ್ಲೈನ್ ಕರ್ನಾಟಕ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸೌಕತ್ತಿಂದ ಬಿಟ್ಟವರು ಎರಡು ಮಾತು. ಬಹುಶಃ ಕೀರ್ತನ್ ಅವರು ಓದಿದ ಆ ಶಾಲೆ ಪಾಣೆಮಂಗಳೂರು, ಅಲ್ಲಿ ಅವರು ಪೂರೈಸ್ತಾರೆ. PUC ಅನ್ನು ನಮ್ಮದೇ ಕಾಲೇಜ್ ಸೆಂಟ್ ಅಲೋಷಿಯಸ್ ಕಾಲೇಜಲ್ಲಿ ಅವರು ಪೂರೈಸ್ತಾರೆ. ಆಮೇಲೆ MBBS ಮಾಡೋದಕ್ಕೆ ಅವರು ಮಂಗಳೂರಿನ ನಟಕದಲ್ಲಿರುವಂತಹ Kanachur Institute of Medical Science ಅಲ್ಲಿಗೆ ತೆರಳುತ್ತಾರೆ. ಅಲ್ಲಿ MBBS ಪದವಿಯನ್ನು ಪಡೆದು ಪ್ರಸ್ತುತ ವಿಟ್ಲದಲ್ಲಿರುವಂತಹ ಜನಪ್ರಿಯ ಹೆಲ್ತ್ ಸೆಂಟರ್ ನಲ್ಲಿ ಫ್ಯಾಮಿಲಿ ಫಿಸಿಷಿಯನ್ ಆಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳಿದೆ, ಡಾಕ್ಟರ್ಸ್ ಅವರು ಹೇಗೆ ಅಂತ ಹೇಳಿದ್ರೆ ದೇವರ ಪ್ರತಿನಿಧಿಗಳು ಅಂತೇಳಿ. ಸೊ ಇಂದು ನಮ್ಮೊಂದಿಗಿರುವಂತಹ ಡಾಕ್ಟರ್ ಮೊಹಮ್ಮದ್ ಉನೈಸ್ ಅವರು ಕೂಡ ಕೇವಲ ಪದವಿ ಪಡೆದವರಲ್ಲ, ಇವರು ನಮ್ಮ ಮಣ್ಣಿನ ಹೆಮ್ಮೆ, ಸಮಾಜದ ನೋವಿಗೆ ಸ್ಪಂದಿಸುವ ಅವರ ವೃತ್ತಿ ಬದುಕು ಯುವಜನತೆಗೆ ಮಾದರಿಯಾಗಲಿ ಎಂದು ಹಾರೈಸುತ್ತಾ ಸ್ವಚ್ಛ ಕಾರಜೆಯು ಡಾಕ್ಟರ್ ಉನೈಸ್ ಅವರನ್ನು ಇಂದು ಅಭಿನಂದಿಸುತ್ತಾ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದೆ. ಅವರ ಸನ್ಮಾನ ಪತ್ರವನ್ನು ಶರೀಫ್ ಅವರಿಗೆ ವಾಚನ ಮಾಡಲಿದ್ದಾರೆ.
ಆರೋಗ್ಯವೇ ಭಾಗ್ಯ ಎಂಬ ಮಾತನ್ನು ಅರ್ಥಪೂರ್ವವಾಗಿ ಸಹಾನುಭೂತಿ ಮತ್ತು ಭರವಸೆ ಬೆಳಕಾಗಿ ತಮ್ಮ ಕರ್ತವ್ಯದಲ್ಲಿ ತ್ಯಾಗ ಮತ್ತು ಸಮರ್ಪಣಾ ಭಾವದ ಮೂಲಕ ರೋಗಿಗಳ ಹೃದಯ ಗೆದ್ದು ರೋಗಿಗಳ ಪಾಲಿಗೆ ಜೀವದಾನ, ಸಾಂತ್ವನ ಹಾಗೂ ಪರಿಹಾರ ನೀಡುವ ಜೀವರಕ್ಷಕಾಗಿ ಸೇವೆ ಸಲ್ಲಿಸಿ ಸಮಾಜದಲ್ಲಿ ಅಪಾರ ಗೌರವ ಮತ್ತು ಮನ್ನಣೆ ಗಳಿಸಿ, ಜನ ಮನ್ನಣೆ ಗಳಿಸಿ ಎಂದು ಹಾರೈಸುತ್ತಾ ನಿಮ್ಮ ಅನನ್ಯ ಸಾಧನೆಗೆ ಗೌರವಪೂರ್ವಕ ಅಭಿನಂದನೆಗಳು. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸ್ವಚ್ಛ ಕಾರಾಜೆ.
ಉನೈಸ್ ಅವರ ಪೋಷಕರು, ಪಾಲಕರು ದಯವಿಟ್ಟು ವೇದಿಕೆ ಬರುವಂತೆ ಕೋರಿಕೊಳ್ತಾ ಇದ್ದೇನೆ. ಅಭಿ ಉಮರಪ್ಪ ಅವರು, ಹಾಗೆ ರೇಷ್ಮೆ ಇದ್ದಾರ? ರೇಷ್ಮಾ ಅವರು ಬನ್ನಿ ಬನ್ನಿ. ಹಾಗೆ ವೇದಿಕೆಯಲ್ಲಿರುವಂತಹ ಗಣ್ಯರೆಲ್ಲರೂ ಸೇರಿಕೊಂಡು ಡಾಕ್ಟರ್ ಮೊಹಮ್ಮದ್ ಉನೈಸ್ ಅವರನ್ನು ಅಭಿನಂದಿಸಬೇಕು ಮತ್ತು
Swachh Karaje, Sajipanadu Taluk, Emergency Blood Helpline Karnataka, KS Hegde Deralakatte ಇದರ ಜಂಟಿ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ರಕ್ತದಾನ ಶಿಬಿರಕ್ಕೆ ಭಾಗವಹಿಸಿದಂತಹ ಎಲ್ಲ ಇಲ್ಲಿ ನೆರೆದಂತಹ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ರಕ್ತದಾನ ಶ್ರೇಷ್ಠ ದಾನ.
ದಾನಕ್ಕಿಂತ ಬಹಳ ದೊಡ್ಡವಾದ ದಾನ ಅಂದ್ರೆ ಅದು ಪ್ರಶಸ್ತಿಗಾಗಿಯೋ ಹಾಗೂ ಹೆಸರಿಗಾಗಿಯೋ ಮಾಡುವಂತಹ ಕೆಲಸಗಳಲ್ಲ. ಎಮರ್ಜೆನ್ಸಿ ಹೆಲ್ಪ್ಲೈನ್ ಮಾಡುತ್ತಿರುವಂತಹ ಸೇವೆಗಳು ಹಲವಾರು ರಕ್ತದಾನ ಶಿಬಿರಗಳು ಹಾಗೂ ಆಶ್ರಯ ಇಲ್ಲದಂತವರಿಗೆ ಮನೆಯನ್ನು ಕಲ್ಪಿಸಿಕೊಡುವಂಥದ್ದು ಹಾಗೂ ನಮ್ಮಲ್ಲಿ ಸರ್ಜಿಕಲ್ ಐಟಮ್ಗಳು, ಇದೆಲ್ಲವನ್ನು ನಾವು ಎಮರ್ಜೆನ್ಸಿ ಹೆಲ್ಪ್ಲೈನ್ ವತಿಯಿಂದ ಇದುವರೆಗೆ ನೆರವೇರಿಸುತ್ತಾ ಬಂದಿದ್ದೇವೆ. ನಾವು ಕೊರೋನಾ ಸಮಯದಲ್ಲಿ
ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ ನಾನು ಮಾಡುವ ನಮಸ್ಕಾರ. ಸೊ ಈಗಾಗಲೇ ಸರ್ ಹೇಳಿದರು, ರಕ್ತದಾನ ಯಾವ ರೀತಿಯ ದಾನ, ಅದರಿಂದ ಉಪಯೋಗಗಳು ಎಲ್ಲ. ಸೊ ಇವಾಗ ನಮ್ಮ ದೇಶ ಒಂದು ಡೆವಲಪಿಂಗ್ ಕಂಟ್ರಿ, ಹಾಗೆ ನಮಗೆ ಪೋಷಕಾಂಶದಲ್ಲಿ ತುಂಬ ಕೊರತೆ ಉಂಟು. ಇವಾಗ ಸ್ವಲ್ಪ
ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ನಾವು ತೆರಳುತ್ತಾ ಇದ್ದೇವೆ.
ನಮ್ಮ ರಕ್ತದಲ್ಲಿರುವ ಐರನ್ ಕಂಟೆಂಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ರಕ್ತ ಕೊಟ್ಟು 24 ಗಂಟೆ ಒಳಗೆ ನಮ್ಮ ಬಾಡಿ ಹೊಸ ರಕ್ತವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಈ ಹೊಸ ರಕ್ತಕ್ಕೆ ಎಷ್ಟು ಕೆಪಾಸಿಟಿ ಇದೆ ಅಂತ ಹೇಳಿದ್ರೆ, ನಮ್ಮ ದೈನಂದಿನವಾಗಿ ದೇಹದಲ್ಲಿ ಆಗುವ ಸಣ್ಣ ಪುಟ್ಟ ವೇರ್ ಅಂತ ಏನು ಹೇಳ್ತೀವಿ, ಇನ್ಫ್ಲಮೇಷನ್ ಅಂತ ಏನು ಹೇಳ್ತೀವಿ, ಅತಿ ಶೀಘ್ರದಲ್ಲಿ ಗುಣಪಡಿಸುತ್ತೆ. ಹೀಗೆ ಆಗಿ ನಮ್ಮ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಏನುಂಟು ಜಾಸ್ತಿ ಆಗುತ್ತೆ. ಹೀಗೆ ನಮ್ಮ ಹಾರ್ಟ್ ಹೆಲ್ತ್ ತುಂಬ ಒಳ್ಳೆಯದಾಗುತ್ತೆ. ಸೊ ನಿಯಮಿತವಾಗಿ ರಕ್ತ ಕೊಡೋದ್ರಿಂದ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಇನ್ನೊಂದು, ಎಲ್ಲರೂ ಹೇಳೋ ಥರ ಒಂದು ಜೀವವನ್ನು ಉಳಿಸಲಿಕ್ಕೆ ಡಾಕ್ಟರ್ ಬೇಕು ಅಂತ ಇಲ್ಲ, ಜೀವವನ್ನು ಉಳಿಸಲಿಕ್ಕೆ ಡೋನರ್ ಸಹ ಅಷ್ಟೇ ಮುಖ್ಯ. ಸೊ ಈ ಒಂದು ರಕ್ತದಾನ ಶಿಬಿರವನ್ನು ಅಂದ್ರೆ ಈ
ಬಹಳ ಮುಖ್ಯ. ಮನಸ್ಸಿನಲ್ಲಿರುವ ಕಲ್ಮಶಗಳನ್ನು ಹೋಗಲಾಡಿಸುವುದು ಹೇಗೆ? ಬೇರೆ ಬೇರೆ ತರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ. ಸ್ವಚ್ಛತೆ ಈ ಅರ್ಥದಲ್ಲಿ ಬಹಳ ಮುಖ್ಯ. ಸ್ವಚ್ಛತೆ ಮತ್ತು ಶುದ್ಧತೆ ಈ ಎರಡು ಬಹಳ ಮುಖ್ಯವಾದಂತಹ, ಇವತ್ತಿಗೆ ಮುಖ್ಯವಾದಂತಹ ವಿಚಾರಗಳು. ಅವುಗಳನ್ನು ಇಟ್ಟುಕೊಂಡು ಸ್ವಚ್ಛ ಕಾರಾಜೆ ಅನ್ನೋ ಒಂದು ಸಂಸ್ಥೆಯಲ್ಲಿ ಹುಟ್ಟು ಹಾಕಿದ್ದಾರೆ. ಅದರ ಗೌರವಾಧ್ಯಕ್ಷರಾಗಿರುವಂತಹ ಉಮರ್ ಕಾಕ ಅವರು ಇನ್ನಷ್ಟು ವಿಚಾರಗಳನ್ನು ಹೇಳಲಿಕ್ಕಿದ್ದಾರೆ. ಅವರನ್ನು ನಾನು ಎರಡು ಮಾತಿಗಾಗಿ ವೇದಿಕೆ ಸ್ವಾಗತಿಸುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಈಗ ಉದ್ಘಾಟನಾ ಸಂದರ್ಭ, ಈ ಕಾರ್ಯಕ್ರಮದ ಬಹಳ ಹೃದಯ ಭಾಗ ಅಂತ ಹೇಳ್ಬೋದು. ಇಲ್ಲೊಂದು ಹೂವಿನ ಕುಂಡವನ್ನು ಇಟ್ಟಿದ್ದಾರೆ. ಅಲ್ಲಿರುವಂತಹ ಗಿಡಕ್ಕೆ ನೀರು ಹಾಕುವ ಮೂಲಕ ಈ ಬೃಹತ್ ರಕ್ತದಾನ ಶಿಬಿರವನ್ನು ಉದ್ಘಾಟನೆ ಮಾಡಬೇಕಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯ ಅತಿಥಿಗಳಲ್ಲಿ ನಾನು ವಿನಂತಿಸುತ್ತೇನೆ.
ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ ನಾನು ಮಾಡುವ ನಮಸ್ಕಾರ. ಸೊ ಈಗಾಗಲೇ ಸರ್ ಹೇಳಿದರು, ರಕ್ತದಾನ ಯಾವ ರೀತಿಯ ದಾನ, ಅದರಿಂದ ಉಪಯೋಗಗಳು ಎಲ್ಲ. ಸೊ ಇವಾಗ ನಮ್ಮ ದೇಶ ಒಂದು ಡೆವಲಪಿಂಗ್ ಕಂಟ್ರಿ, ಹಾಗೆ ನಮಗೆ ಪೋಷಕಾಂಶದಲ್ಲಿ ತುಂಬ ಕೊರತೆ ಉಂಟು. ಇವಾಗ ಸ್ವಲ್ಪ.